ರಾಜ್ಯ ಕಾಂಗ್ರೆಸ್ನಲ್ಲಿ ಇವಾಗ DCM ಹುದ್ದೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಸ್ತಿ ಶುರುವಾಗಿದೆ. 3 DCM ಬೇಕು ಅಂತ ಸಿದ್ದರಾಮಯ್ಯನವರ ಆಪ್ತರು ಪಟ್ಟು ಹಿಡಿದು ಕುಳಿತಿದ್ದಾರೆ. ಈ ಟೈಮಲ್ಲಿ ಇದೆಲ್ಲ ಬೇಕಾ ಅಂತ ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿರುವ ಉಪಮುಖ್ಯಮಂತ್ರಿ DK Shivakumar ಗರಂ ಆಗಿದ್ದಾರೆ. ಇವೆಲ್ಲದರ ಮಧ್ಯೆ ಹೈಕಮಾಂಡ್ ಕೂಡ ಎಂಟ್ರಿ ಕೊಟ್ಟಿದೆ. ಇದು ಸದ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು. ಇದರ ಬಗ್ಗೆ ನಾನು ಕಂಪ್ಲೀಟ್ ರಿಪೋರ್ಟ್ ಅನ್ನು ನಿಮಗೆ ತೋರಿಸ್ತೀನಿ.
DCM ಮಾಡೋದಿದ್ರೆ ನೀವು ಅನುಕೂಲ ಆಗುತ್ತೆ ಅನ್ನೋ ಅಷ್ಟೇ ಪ್ರಸ್ತಾಪ ಮಾಡಿದರು.
ಅಂತ ಹಾಗೇನಿಲ್ಲ, ಒಟ್ಟು ಮಾಡ್ಬೇಕಂತ ಅಷ್ಟು ಹೇಳಿ, ಇಷ್ಟೇ ಅಷ್ಟೇ ಅಂತೇನಿಲ್ಲ, ಒಟ್ಟಾಗಿ ಹೇಳಿದ್ವಿ.
ಸರ್ಕಾರಕ್ಕೆ 6 ತಿಂಗಳು ತುಂಬುತ್ತಲೇ ಶುರುವಾಯಿತು ಡಿಸಿಎಂ ಪಟ್ಟಕ್ಕಾಗಿ ಫೈಟ್. ಸಿಎಂ ಡಿಸಿಎಂ ದೆಹಲಿಗೆ ಹೋದಾಗಲೇ ಸಭೆ ಸೇರೋ ಸಂಪ್ರದಾಯ ಶುರುವಾಗಿತ್ತು. ಮೊನ್ನೆ ಕೂಡ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿತ್ತು. 5 ಪ್ರಭಾವಿ ಸಚಿವರು ಆ ಮೀಟಿಂಗ್ನಲ್ಲಿ ಸೇರಿದ್ರು. ಅಲ್ಲಿಂದಲೇ ಪ್ರಬಲವಾಗಿದ್ದು 3 ಡಿಸಿಎಂಗಳಿಗಾಗಿ ಪೈಪೋಟಿ. ಡಿಸಿಎಂ ಆಗಿರುವ ಡಿಕೆ ಶಿವಕುಮಾರ್ ಓಟಕ್ಕೆ ಬ್ರೇಕ್ ಹಾಕುವ ರಣತಂತ್ರವಾಗಿ ಸಿಂಗಲ್ ಡಿಸಿಎಂ ಅಲ್ಲ, 3 ಡಿಸಿಎಂ ಬೇಕು ಎಂಬ ಪಟ್ಟು ಇದೀಗ ಹೈಕಮಾಂಡ್ ಅಂಗಳಕ್ಕೆ ಬಿದ್ದಿದೆ. ವರಿಷ್ಠರ ಮುಂದೆ ದಲಿತ ಸಚಿವರು ಬಿಗಿಪಟ್ಟು ಹಿಡಿದಿದ್ದಾರೆ. ಸಭೆ ಮೇಲೆ ಸಭೆ ಮಾಡಿ ಒತ್ತಡ ತಂತ್ರ ಹಾಕ್ತಿದ್ದಾರೆ. ಸಚಿವರ ಡಿನ್ನರ್ ಮೀಟಿಂಗ್ ಬೆನ್ನಲ್ಲೇ ಹೈಕಮಾಂಡ್ ಅಲರ್ಟ್. ಡಿಸಿಎಂ ದಂಗಲ್ಗೆ ಪರಿಹಾರಕ್ಕಾಗಿ ಸುರ್ಜೇವಾಲಾ ಸಕ್ಸಸ್. ರಹಸ್ಯ ಸಭೆ ನಡೆಸಿದ್ದ ದಲಿತ ನಾಯಕರ ಜೊತೆ ಸುರ್ಜೇವಾಲಾ ಕಳೆದ ರಾತ್ರಿ ಸಭೆ ಮಾಡಿದ್ರು. ಸಭೆಯಲ್ಲಿ 5 ಸಚಿವರು 3 ಡಿಸಿಎಂ ಸ್ಥಾನ ಸೃಷ್ಟಿಗೆ ಪಟ್ಟು ಹಿಡಿದ್ರು. KN Rajanna, Satish Jarkiholi, HC Mahadevappa, KH Muniyappa, Parameshwar ಒತ್ತಾಯ ಇದೇ ಆಗಿತ್ತು. ದಲಿತ, ಅಲ್ಪಸಂಖ್ಯಾತ, ಲಿಂಗಾಯತ ಸಮುದಾಯಕ್ಕೆ ಡಿಸಿಎಂ ಪಟ್ಟ ನೀಡಬೇಕೆಂಬುದು ಇವರೆಲ್ಲರ ಒಕ್ಕೊರಲ ಬೇಡಿಕೆ. ಲೋಕಸಭೆಗೆ ಅನುಕೂಲ ಆಗುವ ಲೆಕ್ಕಾಚಾರ ಮುಂದಿಟ್ಟಿರುವ ಈ ಸಚಿವರು ಡಿಕೆ ಶಿವಕುಮಾರ್ ಲೋಕ ರಣತಂತ್ರಕ್ಕೂ ಟಕ್ಕರ್ ಕೊಡುವ ತಂತ್ರಗಾರಿಕೆ ರೂಪಿಸಿದ್ದಾರೆ. ಬಿಜೆಪಿ ಸೋಲಿಸಬೇಕೆಂದ್ರೆ ಜಾತಿವಾರು ಮತಗಳನ್ನ ಸೆಳೆಯಬೇಕು. ಜಾತಿವಾರು ಮತ ಸೆಳೆಯಲು ದಲಿತ, ಲಿಂಗಾಯತ, ಅಲ್ಪಸಂಖ್ಯಾತ ಡಿಸಿಎಂ ಸೃಷ್ಟಿಸಿ ಎಂದು ಪಟ್ಟು ಹಿಡಿದಿದ್ದಾರೆ.
ಕೆಲವರು ಹೇಳಿದರು, ನೋಡಿ ಇನ್ನೂ ಸ್ಟ್ರೆಂಥನ್ ಮಾಡೋದಕ್ಕೆ ಇದು ಒಂದು ಭಾಗ, DCM ಮಾಡೋದಿದ್ರೆ ನೀವು ಅನುಕೂಲ ಆಗುತ್ತೆ ಅನ್ನೋ ಅಷ್ಟೇ ಪ್ರಸ್ತಾಪ ಮಾಡಿದರು. ಅದಕ್ಕಾಗಿಯೇ ಏನು ಚರ್ಚೆ ಮಾಡಿಲ್ಲ, ಅದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದು. ಅದನ್ನು ನಾವು ಸಲಹೆ ಮಾಡ್ಬೋದು, ಸಲಹೆ ಮಾಡಿದ್ದಾರೆ ಕೆಲವರು, ಅದನ್ನು ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು
ಪ್ಲಸ್ ಆಗುತ್ತಾ DCM ಮಾಡಿದ್ರೆ ಲೋಕಸಭೆಗೆ ಅನ್ನುವಂಥ?
ಅಂತೇಳಿ ಅಭಿಪ್ರಾಯ ಕೆಲವರು ಹೇಳಿದರು. ಅದನ್ನು ಅವರು ಹೈಕಮಾಂಡಲ್ಲಿ ಚರ್ಚೆ ಮಾಡ್ತೀವಿ ನಾವು ಅಂತ ಹೇಳಿ.
ಜಾತಿಗಳು ಪ್ರಬಲವಾಗಿ ಕಾಂಗ್ರೆಸ್ ಪಕ್ಷ ಜೊತೆ ಗುರುತಿಸಿಕೊಂಡಿದ್ದಾವೆ, ಅವ್ರಿಗೂ ಕೊಡಬೇಕಾಗ್ತದೆ, ಅದಕ್ಕೆ ಹೈಕಮಾಂಡ್ ಹೇಳಿ ಅಂತ ಸಂಬಂಧ ಹಾಗೇನಿಲ್ಲ, ಒಟ್ಟು ಮಾಡ್ಬೇಕಂತ ಅಷ್ಟು ಹೇಳಿ, ಇಷ್ಟೇ ಅಷ್ಟೇ ಅಂತೇನಿಲ್ಲ, ಮಾಡ್ಬೇಕಂತ ಎಲ್ಲರೂ ಒಟ್ಟಾಗಿ ಹೇಳಿದೆವು.
ಬಹುತೇಕ ಸಚಿವರುಗಳ ಅಭಿಪ್ರಾಯನೂ ಕೂಡ DCM ಹುದ್ದೆನ ಇತರೆ ಸಮುದಾಯದವರಿಗೆ ಆಯ್ಕೆ ಮಾಡಿದ್ರೆ ಆ ಸಮುದಾಯದ ಹೆಚ್ಚು ಮತಗಳು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಲಭಿಸುತ್ತದೆ ಅಂತಕ್ಕಂಥ ಒಂದು ದೃಢವಾದಂತಹ ಅಭಿಪ್ರಾಯ ಇದೆ. ಅಂತಿಮವಾಗಿ ನಿರ್ಣಯವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ನಿರ್ಣಯವನ್ನು ತೆಗೆದುಕೊಳ್ತಾರೆ.
ಇದೆಲ್ಲ ಆಂತರಿಕ ವಿಷಯಗಳು, ಇದೆಲ್ಲ ನಾವು ಓಪನ್ ಆಗಿ ಚರ್ಚೆ ಮಾಡಬಾರ್ದು, ಮಾಡುವಂತ ಅವಶ್ಯಕತೆ ಕೂಡ ಇಲ್ಲ. ಇದೆಲ್ಲ ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಮಾಡಬೇಕು. ಅಧ್ಯಕ್ಷರು, ಮುಖ್ಯಮಂತ್ರಿಗಳಿದ್ದಾರೆ ಮತ್ತು AICC ವರಿಷ್ಠರಿದ್ದಾರೆ. ನಾವು ಏನ್ ಮಾತಾಡಬೇಕು ಆ ಒಂದು ವಿಷಯಗಳನ್ನು ನಾವು ಅವ್ರ ಮುಂದೆ ನಾವು ಮಾತನಾಡ್ತೀವಿ.
ಸುರ್ಜೇವಾಲಾ ಮನವೊಲಿಕೆಗೂ ಬಗ್ಗದ ಸಚಿವರು. ಸಿಎಂ ಡಿಸಿಎಂ ಜೊತೆ ಸುರ್ಜೇವಾಲಾ ಸಭೆ. ಸೀಕ್ರೆಟ್ ಸಭೆ ಮಾಡಿದ್ದ ಸಚಿವರೊಂದಿಗೆ ಸುರ್ಜೇವಾಲಾ ಮಾಡಿದ್ದ ಸಭೆ ವಿಫಲವಾಯಿತು. ಸುರ್ಜೇವಾಲಾ ಮನವೊಲಿಕೆಗೂ ಬಗ್ಗಲಿಲ್ಲ ಸಚಿವರು. ಪರಿಣಾಮ ಸಿಎಂ ಡಿಸಿಎಂರನ್ನ ಕರೆಸಿಕೊಂಡು ಸಭೆ ಮಾಡಿದ್ರು ಸುರ್ಜೇವಾಲಾ. ಡಿಸಿಎಂ ಹುದ್ದೆಯ ಕೂಗಿನ ಹಿಂದೆ ಯಾರಿದ್ದಾರೆಂಬ ಬಗ್ಗೆ ಚರ್ಚೆ ನಡೆಯಿತು. ಶುರುವಾಗಿರೋ ಡಿಸಿಎಂ ದಂಗಲ್ಗೆ ಪರಿಹಾರದ ಸೂತ್ರಗಳ ಬಗ್ಗೆ ಚರ್ಚೆ ನಡೆಯಿತು. ಸಿಎಂ ಹಾಗೂ ಡಿಸಿಎಂ ಕೂರಿಸಿಕೊಂಡು ಸಭೆ ಮಾಡಿದ್ರು ಸುರ್ಜೇವಾಲಾ. ಡಿಸಿಎಂ ಬೇಡಿಕೆ ತಣಿಸಲು ನಿಗಮ ಮಂಡಳಿಗೆ ಆಯ್ಕೆಯೇ ಪರಿಹಾರ ಎಂಬ ಸೂತ್ರ ಕಂಡುಬಂತು. 25 ಶಾಸಕರು, 25 ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಹುದ್ದೆ ನೀಡುವ ಪ್ರಸ್ತಾಪವಾಯಿತು. ಮೊದಲ ಹಂತದಲ್ಲಿ ಒಟ್ಟು 50 ನಿಗಮ ಮಂಡಳಿ ಫೈನಲ್ ಮಾಡಬೇಕೆಂಬ ನಿರ್ಧಾರ ಆಯಿತು. ಆದರೆ ಶಾಸಕರಿಗೆ ಮೊದಲು ಹಂಚಿಕೆಗೆ ಅಡ್ಡಗಾಲು ಹಾಕಿದ್ದರು ಡಿಕೆಶಿ. ಕಾರ್ಯಕರ್ತರಿಗೂ ನಿಗಮ ಭಾಗ್ಯ ಕೊಡಬೇಕೆಂಬುದು ಡಿಕೆ ಪಟ್ಟು ಆಗಿತ್ತು. ಇಷ್ಟೆಲ್ಲ ಆಗ್ತಿದ್ರೂ ಮೂವರು ಡಿಸಿಎಂ ವಿಚಾರ ಹೈಕಮಾಂಡ್ ಮುಂದೆ ಪ್ರಸ್ತಾವನೆ ಇಲ್ಲ, ಇದೆಲ್ಲ ಊಹಾಪೋಹ ಅಂದ್ರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ.
ಮೂರು ಜನ DCM ಸ್ಥಾನ ಕೇಳ ಬರ್ತಾ ಇದೆ ಸರ್.
ಅವ್ರಿಗೆ ಕೇಳಿ ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ನನ್ನ ಹತ್ರ ಏನಾರು ಬರ್ತದ?
ನಿಮ್ಮ ಅಂಗಳಕ್ಕೆ ಬಂದಿಲ್ಲ.
ಅದು ಬಂದಿಲ್ಲ. ಎಲೆಕ್ಷನ್ ಟೈಮ್ನಲ್ಲಿ ಇಂಥ ವಿಚಾರಗಳನ್ನು ನಾವು ಪದೇ ಪದೇ ತರಬಾರ್ದು.
ಡಿಸಿಎಂ ಹುದ್ದೆ ಸೃಷ್ಟಿ ಹಿಂದಿದ್ದಾರ ಸಿಎಂ ಸಿದ್ದರಾಮಯ್ಯ? ಬಿಜೆಪಿ ನೇರ ಆರೋಪ, ಕಚ್ಚಾಟಕ್ಕೆ ತಿವಿದ ಕೇಸರಿ ಟೀಂ. ಕಾಂಗ್ರೆಸ್ನಲ್ಲಿ 3 ಡಿಸಿಎಂ ಸ್ಥಾನಕ್ಕೆ ಫೈಟ್ ನಡೆಯುತ್ತಿರುವುದನ್ನ ಟೀಕಿಸಿದೆ ಬಿಜೆಪಿ. ಡಿಸಿಎಂ ಕ್ರಿಯೇಟ್ ಮಾಡ್ತಿರೋದೇ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಟೈಟ್ ಮಾಡಲು ಇದೆಲ್ಲ ಸಿದ್ದರಾಮಯ್ಯ ಪ್ಲಾನ್ ಎಂದು ಬಿಟ್ರು.
DCM create ಯಾರು ಮಾಡ್ತಾ ಇದ್ದಾರೆ? ಸಿದ್ದರಾಮಯ್ಯನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಗೇಮ್ ಪ್ಲ್ಯಾನ್ ಇದೆ. ಮುದ್ದಾಮ್ ಅವರು DK Shivakumar ಅವ್ರನ್ನ ಅವ್ರಿಗೆ ಯಾವುದೇ ರೀತಿಯಾದಂಥ, ಯಾಕಂದ್ರೆ ಈಗ DCM ಒಬ್ಬರ ಆದ್ರೆ ಇವ್ರ ನಂತರ ಅವ್ರು ಪವರ್ ಸೆಂಟರ್ ಆಗ್ಯಾರ. ಈಗ ಪವರ್ ಸೆಂಟರ್ ನಾವು ಒಬ್ಬನೇ ಇರ್ಬೇಕಂತ ಅನ್ನೋದು ಸಿದ್ದರಾಮಯ್ಯನವರ ಒಂದು ಆಸೆ ಆಗ್ಯದ.
ಇವೆಲ್ಲವನ್ನು ಗಮನಿಸಿರುವ ಹೈಕಮಾಂಡ್ ಎಲ್ಲರಿಗೂ ಚುನಾವಣೆ ಟಾಸ್ಕ್ ನೀಡುವ ಸಾಧ್ಯತೆಗಳಿವೆ. ಚುನಾವಣೆಯಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಟಾರ್ಗೆಟ್ ರೀಚ್ ಆಗಿ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ನಿಗಮ ಮಂಡಳಿ ಹಂಚಿಕೆ ಮಾಡುತ್ತೇವೆ ಎಂಬ ವರಸೆ ತೆಗೆದರೂ ಅಚ್ಚರಿಯಿಲ್ಲ. ಹೀಗಾಗಿ ಇದೇ 11ಕ್ಕೆ ದೆಹಲಿ ಸಭೆಗೆ ಬರುವಂತೆ ಸಚಿವರುಗಳಿಗೆ ಹೈಕಮಾಂಡ್ ತಾಕೀತು ಮಾಡಿದೆ.
11ನೇ ತಾರೀಕು 28 ಜನ ಸಚಿವರನ್ನು ಕರೆದಿದ್ದಾರೆ. ಒಬ್ಬೊಬ್ಬರಿಗೆ ಒಂದೊಂದು ಲೋಕಸಭೆ ಇನ್ಚಾರ್ಜ್ ಮಾಡಿದ್ದಾರೆ. ಆ ಇನ್ಚಾರ್ಜ್ ಮಾಡಿರೋರ್ನೆಲ್ಲರನ್ನೂ ಕೂಡ ಕರೆದಿದ್ದಾರೆ.
11ಕ್ಕೂ ಡೆಲ್ಲಿಯಲ್ಲಿ ಮೀಟಿಂಗ್ ಇದೆ. ಸೊ ಸೀರೀಸ್ ಆಫ್ ಮೀಟಿಂಗ್ ಇದ್ದಾರೆ. ಈಗ ನೋಡೋಣ, ಏನು ನಮ್ಮ ವಿಚಾರಗಳಂತೆ ನಮ್ಮ ಸ್ಥಿತಿಗತಿ ಇಲ್ಲಿರುವಂಥ ಪರಿಸ್ಥಿತಿಯನ್ನು ಅವರಿಗೆ ಜನರಲ್ ಸೆಕ್ರೆಟರಿ ಹೇಳಿದೆವು.
ಯಾರಿಗೆ ನಿಲ್ಲಿಸಬೇಕು ಅಂತ ಎಲ್ಲ ಅವರು ಒಂದು ಶಿಫಾರಸ್ ಮಾಡಿದ್ದಾರೆ ನಮ್ಮ ಅಬ್ಸರ್ವರು. ನಮ್ಮ ಹೆಸರುಗಳು ಯಾವುದೂ ಇಲ್ಲ.
ಈಗ 11ಕ್ಕೆ ಮತ್ತೆ ಡೆಲ್ಲಿ ಕರೆದಿದ್ದಾರೆ ಎಲ್ಲ ಸಚಿವರುಗಳನ್ನ.
ಆದರೆ ಅದು ಎಲ್ಲ ಇಡೀ ದೇಶದಲ್ಲಿ ಎಲ್ಲರನ್ನೂ ಕರೆಸಿದ್ದಾರೆ. ಪಾರ್ಲಿಮೆಂಟ್ ಕೋಆರ್ಡಿನೇಟರ್ಸ್ ಯಾರಿದ್ದಾರೆ ಅವ್ರಿಗೆಲ್ಲರನ್ನೂ ಕೂಡ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಜನ ಹೋಗ್ತಾ ಇದ್ದಾರೆ. ಯಾವ್ಯಾವ ಪಾರ್ಲಿಮೆಂಟ್ ಯಾರು ಉಸ್ತುವಾರಿ ಮಾಡಿ ಅವರೆಲ್ಲರೂ ಕೂಡ ಬರಕ್ಕೆ ಹೇಳಿದ್ದಾರೆ.
Bureau report, News 18.
ಕಳೆದ 2019 ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಂಡ್ಯ ಲೋಕಸಭಾ ಚುನಾವಣಾ ಕ್ಷೇತ್ರದ ಒಂದು ಜಿದ್ದಾಜಿದ್ದಿ ಇತ್ತಲ್ಲ, ಅದು ಇಡೀ ಇಂಡಿಯಾದಲ್ಲೇ ಬಹಳ ದೊಡ್ಡ ಸದ್ದು ಮಾಡಿತ್ತು. ಈ ಬಾರಿಯೂ ಕೂಡ ಮಂಡ್ಯದ ಕ್ಷೇತ್ರ ಮತ್ತೆ ಕುರುಕ್ಷೇತ್ರವಾಗುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇವೆ. ಮಂಡ್ಯವನ್ನು ಬಿಟ್ಟು ಬೇರೆ ಕಡೆ ಸ್ಪರ್ಧಿಸುವುದಿಲ್ಲ ಅಂತ ಹೇಳಿ ಸುಮಲತಾ ಅವರ ಆಪ್ತರು ಈಗ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಆದರೆ ಸುಮಲತಾ ಅವರೇನಾದರೂ ಬಿಜೆಪಿಯವರೇ ಆಗಿದ್ರೆ ನಾನೇ ಅವರ ಜೊತೆಗೆ ಮಾತನಾಡ್ತೀನಿ ಅಂತ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ಇವೆಲ್ಲದರ ಮಧ್ಯೆ ವಿಜಯೇಂದ್ರ ಮೇಲೆ ಬಿಜೆಪಿ ಹಿರಿಯ ನಾಯಕರುಗಳು ಒಂದಿಷ್ಟು ಮಂದಿ ಯಥಾವತ್ತಾಗಿ ಸಿಟ್ಟಾಗಿದ್ದಾರೆ. ಕಮಲದ ಒಳಗಡೆ ಏನೆಲ್ಲ ನಡೀತಾ ಇದೆ, ಯಾವ ಸ್ವರೂಪದ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದನ್ನ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಮಂಡ್ಯ ಲೋಕಸಭಾ ಕ್ಷೇತ್ರ ಮತ್ತೆ ದೊಡ್ಡ ಸುದ್ದಿಯಾಗ್ತಿದೆ. 2019ರಲ್ಲಿ ಕುಮಾರಸ್ವಾಮಿ ಸಿಎಂ ಆಗಿದ್ರು. ಆದ್ರೆ ಅಂಬರೀಶ್ ಅಗಲಿಕೆಯ ನೋವಲ್ಲಿ ಜೋಡೆತ್ತುಗಳ ಬೆಂಬಲದಲ್ಲಿ ಸುಮಲತಾ ಸ್ವತಂತ್ರವಾಗಿ ಸ್ಪರ್ಧಿಸಿ ಸಕ್ಕರೆ ನಾಡಿನ ಸಂಸದೆಯಾಗಿದ್ರು. ಈಗ ಕಾಲ ಬದಲಾಗಿದೆ. ಬಿಜೆಪಿ ವಿರುದ್ಧ ತೊಡೆ ತಟ್ಟಿದ್ದ ಕುಮಾರಸ್ವಾಮಿ ನೇತೃತ್ವದ ಜೆಡಿಎಸ್ ಈಗ ಬಿಜೆಪಿಯ ಪರಮಾಪ್ತ ಪಕ್ಷ. ಕಮಲದಳ ಮೈತ್ರಿ ಆಗ್ತಾ ಇದ್ದಂತೆ ಮಂಡ್ಯ ಕ್ಷೇತ್ರವನ್ನ ತೆಕ್ಕೆಗೆ ಪಡೆಯೋಕೆ ಕುಮಾರಸ್ವಾಮಿ ಹಠಕ್ಕೆ ಬಿದ್ದಿದ್ರೆ ಬಿಲ್ಕುಲ್ ಮಂಡ್ಯ ಕ್ಷೇತ್ರವನ್ನ ಬಿಡೋಕೆ ರೆಡಿ ಇಲ್ಲ ಸುಮಲತಾ ಅಂಬರೀಶ್. ಈಗ ಕುಮಾರಸ್ವಾಮಿ ಸಂಸದೆ ಸುಮಲತಾರವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸ್ತೀನಿ ಅನ್ನೋ ಮೂಲಕ ಮಂಡ್ಯ ಕ್ಷೇತ್ರದ ಕುರುಕ್ಷೇತ್ರ ಮತ್ತೆ ಸದ್ದು ಮಾಡುವಂತೆ ಮಾಡಿದ್ದಾರೆ.
Sumalatha Mandya ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡುವ ಮಾತೇ ಇಲ್ಲ ಅಂತಿದ್ದಾರೆ. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು ಸುಮಲತಾ ಅವರ ಆಪ್ತ ಹನಕೆರೆ ಶಶಿಕುಮಾರ್ ಹೇಳಿಕೆ. ಮಂಡ್ಯದಿಂದ ಸುಮಲತಾಗೆ ಲೋಕಸಭೆ ಟಿಕೆಟ್ ಸಿಗಬಹುದು, ಅಭಿಮಾನಿಗಳು ಗೊಂದಲ ಮಾಡಿಕೊಳ್ಳಬಾರದು ಅಂದಿದ್ದಾರೆ ಶಶಿಕುಮಾರ್. ಆದ್ರೆ ಸುಮಲತಾ ಬಿಜೆಪಿಯವರಾಗಿದ್ರೆ ಅವರನ್ನ ಭೇಟಿ ಮಾಡಿ ಮಾತಾಡಿಸ್ತೀನಿ ಅನ್ನೋ ಮೂಲಕ ಸುಮಲತಾ ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ತಿದ್ದಾರಾ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಇದೀಗ ಹುಟ್ಟುಹಾಕಿದ್ರು.
ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಏನಾಗಿದೆ, ಇಲ್ಲಿಯ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡ್ತಾರೆ, ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಇಲ್ಲ ಅಂತ ಕೆಲವು ಊಹಾಪೋಹಗಳು ಏನಿತ್ತು, ಆ ನಿಟ್ಟಿನಲ್ಲಿ 2024 ಲೋಕಸಭಾ ಚುನಾವಣೆಯಲ್ಲಿ ನಾನು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಖಂಡಿತ ಇರುತ್ತೇನೆ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಅವರು BJPಯ ಒಂದು ಮೈತ್ರಿಯಲ್ಲಿದ್ದರೆ, BJP ಪಕ್ಷದಲ್ಲಿ ಅವರ ಹಿಂದಿನ ಚುನಾವಣೆಯಲ್ಲಿ ಏನು ಬೆಂಬಲ ಕೊಟ್ಟಿದ್ದಾರೆ, ಅದಿದ್ದಾಗ ಒಂಥರ, ಅದಿಲ್ಲದೆ ಭೇಟಿ ಮಾಡೋ ಅವಶ್ಯಕತೆ ಇರಲ್ಲ.
ಇಷ್ಟೆಲ್ಲದರ ಮಧ್ಯೆ ಕುಮಾರಸ್ವಾಮಿ ಚಿಕ್ಕಮಗಳೂರಿನಲ್ಲಿ ರೆಸಾರ್ಟ್ ಸೇರಿದ್ದಾರೆ. ಇಂದಿನಿಂದ 2 ದಿನಗಳ ಕಾಲ ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಲಿದ್ದು, ಪ್ರಮುಖವಾಗಿ ಮಂಡ್ಯದ ಜೆಡಿಎಸ್ ನಾಯಕರನ್ನ ರೆಸಾರ್ಟ್ಗೆ ಆಹ್ವಾನಿಸಿದ್ದಾರೆ. ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ಬಿಜೆಪಿಯಲ್ಲಿ ಗೊಂದಲ, ವಿಜಯೇಂದ್ರ ವಿರುದ್ಧ ಹಿರಿಯ ನಾಯಕರ ಬೇಸರ. ಬಿಜೆಪಿಯಲ್ಲಿ ಪದಾಧಿಕಾರಿಗಳು ಆಯ್ತು, ಈಗ ಜಿಲ್ಲಾಧ್ಯಕ್ಷರ ಆಯ್ಕೆ ಕಸರತ್ತು ನಡೀತಿದೆ. ಬಿಜೆಪಿಗೆ ಜಿಲ್ಲಾಧ್ಯಕ್ಷರುಗಳ ಆಯ್ಕೆಯೇ ದೊಡ್ಡ ಕಗ್ಗಂಟಾಗಿದೆ. ಯಾಕಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಆಪ್ತರ ಹೆಸರನ್ನ ಪಟ್ಟಿ ಮಾಡಿದ್ದಾರೆ. ಆದ್ರೆ ಬಿಜೆಪಿಯ ಹಿರಿಯ ನಾಯಕರು ನಮ್ಮ ಆಪ್ತರೇ ನಮ್ಮ ಜಿಲ್ಲೆಗಳಿಗೆ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಹಠ ಹಿಡಿದಿದ್ದಾರೆ. ಅವರು ಬಗ್ತಿಲ್ಲ, ಇವರು ಬಿಡ್ತಿಲ್ಲ. ಹೀಗಾಗಿ ದೆಹಲಿ ನಾಯಕರಿಗೆ ಪಟ್ಟಿ ಕಳಿಸೋಕೂ ಸಿದ್ಧತೆಗಳಾಗ್ತಿವೆ. ಹಾವೇರಿ ಟಿಕೆಟ್ಗಾಗಿ ದೆಹಲಿಗೆ ಹಾರಿದ ಈಶ್ವರಪ್ಪ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಿಸಲು ಭಾರೀ ಕಸರತ್ತನ್ನ ನಡೆಸುತ್ತಿದ್ದಾರೆ. ಪುತ್ರನಿಗೆ ಟಿಕೆಟ್ ತಪ್ಪುವ ಭೀತಿಯಿಂದ ಈಶ್ವರಪ್ಪ ವರಿಷ್ಠರ ಭೇಟಿಗಾಗಿ ದೆಹಲಿಗೆ ತೆರಳಿದ್ದಾರೆ. ಕಾಂತೇಶ್ ಹಾವೇರಿ ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದು ಈಶ್ವರಪ್ಪ ವರಿಷ್ಠರ ಭೇಟಿಗಾಗಿ ತೆರಳಿದ್ದಾರೆ. ವಿಜಯಪುರ ಪಾಲಿಕೆಯಲ್ಲಿ ಯತ್ನಾಳ್ಗೆ ಮುಖಭಂಗ. ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿಗೆ ಸೋಲಾಗಿದೆ. 35 ಸದಸ್ಯ ಬಲದ ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಕಾಂಗ್ರೆಸ್ನ ಮೆಹಜಬೀನ್ ಹೊರ್ತಿ 22 ಮತಗಳನ್ನ ಪಡೆದು ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ನ ದಿನೇಶ್ ಹಳ್ಳಿ ಉಪಮೇಯರ್ ಆಗಿ ಆಯ್ಕೆಯಾಗಿದ್ದು, ಸಚಿವ ಎಂಬಿ ಪಾಟೀಲ್ ಎದುರು ಯತ್ನಾಳ್ಗೆ ಸೋಲಾಗಿದೆ. ಇದು ಬಿಜೆಪಿಯಲ್ಲೂ ಚರ್ಚೆಗೆ ಗ್ರಾಸವಾಗಿದೆ. Bureau report, News 18.
ಇನ್ನು 1990 ಮಾಲ್ಡೀವ್ಸ್ಗೆ ಈಗ ಆಗ್ತಾ ಇರುವಂಥದ್ದು ಕೂಡ ಇದೇ ಪರಿಸ್ಥಿತಿ. ಇದು ಎಷ್ಟರ ಮಟ್ಟಿಗೆ ಬೆಳೀತಾ ಇದೆ ಅಂತ ಹೇಳಿದ್ರೆ ಅಲ್ಲಿನ ಅಧ್ಯಕ್ಷರ ಸ್ಥಾನವೇ ಈಗ ಅಲುಗಾಡೋದಿಕ್ಕೆ ಶುರುವಾಗಿದೆ.
ಭಾರತೀಯರಿಂದ ಬ್ಯಾನ್ ಮಾಲ್ಡೀವ್ಸ್ ಅಭಿಯಾನ. ಕೆಟ್ಟ ಮೇಲೆ ಬುದ್ಧಿ ಕಲಿತ ಮಾಲ್ಡೀವ್ಸ್ನಿಂದ ಈಗ ಹೊಗಳಿಕೆ. ಪ್ರಧಾನಿ ಮೋದಿ ಲಕ್ಷದ್ವೀಪಕ್ಕೆ ಹೋಗಿ ಬಂದ್ರು. ಆಮೇಲೆ ಮಾಲ್ಡೀವ್ಸ್ ಪ್ರವಾಸಿ ತಾಣಗಳಿಗೆ ಹೊಡೆತ ಬಿತ್ತು. ಮಾಲ್ಡೀವ್ಸ್ನ ಮಂತ್ರಿಗಳು ಮೋದಿಯವರನ್ನ ಟೀಕಿಸಿದ್ರು. ಭಾರತದ ಸಮುದ್ರಗಳು ಕೊಳಚಿ ಅಂದ್ರು. ಆಮೇಲೆ ಆ ಮೂವರು ಮಾಲ್ಡೀವ್ಸ್ ಸಚಿವರು ಕುರ್ಚಿಯನ್ನು ಕೂಡ ಕಳ್ಕೊಂಡ್ರು. ಇದಾದ್ಮೇಲೆ ಭಾರತೀಯರ ಪಿತ್ತ ನೆತ್ತಿಗೇರ್ತು. ಬ್ಯಾನ್ ಮಾಲ್ಡೀವ್ಸ್ ಅಭಿಯಾನವನ್ನ ಶುರು ಮಾಡ್ತು. ಪ್ರವಾಸೋದ್ಯಮದಿಂದಲೇ ಉಸಿರಾಡ್ತಿದ್ದ ಮಾಲ್ಡೀವ್ಸ್ ದಿವಾಳಿಯ ಭಯ ಶುರುವಾಯಿತು. ಈಗ ಭಾರತ ನಮ್ಮ ಆಪ್ತ ರಾಷ್ಟ್ರ, ಭಾರತಕ್ಕೆ ನಾವು ಕೃತಜ್ಞರಾಗಿರ್ತೀವಿ ಅಂತ ತೇಪೆ ಹಚ್ಚು ಹೇಳಿಕೆಯನ್ನ ಕೊಟ್ಟಿದೆ ಮಾಲ್ಡೀವ್ಸ್ ಸರ್ಕಾರ. ಮಾಲ್ಡೀವ್ಸ್ ಪ್ರಮುಖವಾಗಿ ಪ್ರವಾಸೋದ್ಯಮ ಅವಲಂಬಿತ ದೇಶ. ಭಾರತ ಮಾಲ್ಡೀವ್ಸ್ನ ನೆರೆಯ ಮತ್ತು ಮಿತ್ರ ರಾಷ್ಟ್ರಗಳಲ್ಲಿ ಪ್ರಮುಖ ದೇಶ. ಮಾಲ್ಡೀವ್ಸ್ನ ಎಲ್ಲ ಬಿಕ್ಕಟ್ಟುಗಳಿಗೆ ಮೊದಲು ಸ್ಪಂದಿಸುವ ದೇಶ ಅದು ಭಾರತ. ಮಾಲ್ಡೀವ್ಸ್ ಸರ್ಕಾರ ಭಾರತಕ್ಕೆ ಯಾವಾಗಲೂ ಕೃತಜ್ಞರಾಗಿರುತ್ತದೆ. ಪ್ರಧಾನಿ ಮೋದಿಯವರ ಬಗ್ಗೆ ಸಚಿವರ ಹೇಳಿಕೆ ಖಂಡನೀಯ. ಇದು ಮಾಲ್ಡೀವ್ಸ್ ಪ್ರವಾಸೋದ್ಯಮ ಇಲಾಖೆ ಮ್ಯಾಟಿ ಬಿಡುಗಡೆ ಮಾಡಿರುವಂತಹ ಹೇಳಿಕೆ. ಇಷ್ಟೇ ಅಲ್ಲದೆ ಮಾಲ್ಡೀವ್ಸ್ನಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಭಾರತದ ಸಹಾಯ ನೆನಪಿಸಿಕೊಳ್ಳದ ಅಧ್ಯಕ್ಷ ಮೊಹಮ್ಮದ್ ಮಜೀಜ್ ಕುರ್ಚಿ ಅಲುಗಾಡ್ತಿದೆ. ಮೊಹಮ್ಮದ್ ಮಜೀಜ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲು ಮಾಲ್ಡೀವ್ಸ್ನಲ್ಲಿ ಸಿದ್ಧತೆಯನ್ನ ನಡೆಸಲಾಗುತ್ತಿದೆ ಅಂತ ಗೊತ್ತಾಗಿದೆ. ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಅವರನ್ನ ಪದಚ್ಯುತಿಗೊಳಿಸುವ ನಿರ್ಣಯವನ್ನ ಸಂಸದೀಯ ಅಲ್ಪಸಂಖ್ಯಾತ ನಾಯಕ ಅಲಿ ಅಜೀಂ ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗ ಕುರ್ಚಿ ಅಲುಗಾಡ್ತಿದೆ ಅಂತ ಗೊತ್ತಾಗ್ತಿದ್ದಂತೆ ಮಾಲ್ಡೀವ್ಸ್ ಅಧ್ಯಕ್ಷ ಚೀನಾ ಟೂರ್ ಮಾಡ್ತಿದ್ದಾರೆ. ಭಾರತಕ್ಕೂ ಜನವರಿ 24ರ ಬಳಿಕ ಭೇಟಿ ನೀಡೋದಾಗಿಯೂ ಮನವಿಯನ್ನ ಮಾಡಿದ್ದಾರೆ. ಭಾರತ ಹಾಗೂ ಲಕ್ಷದ್ವೀಪವನ್ನ ಟೀಕಿಸಿದ ಮಾಲ್ಡೀವ್ಸ್ಗೆ ಟಕ್ಕರ್ ನೀಡಲು ಇದೀಗ ಇಸ್ರೇಲ್ ಮುಂದಾಗಿದೆ. ಪ್ರತಿ ಹಂತದಲ್ಲೂ ಭಾರತದ ಜೊತೆಗೆ ನಿಂತಿದ್ದ ಇಸ್ರೇಲ್ ಇದೀಗ ಲಕ್ಷದ್ವೀಪ ಅಭಿವೃದ್ಧಿಗೆ ಕೈ ಜೋಡಿಸಿದೆ. ಭಾರತದಲ್ಲಿರುವ ಇಸ್ರೇಲಿ ರಾಯಭಾರ ಕಚೇರಿ ಅಧಿಕಾರಿಗಳು ಲಕ್ಷದ್ವೀಪದಲ್ಲಿ ಪ್ರವಾಸೋದ್ಯಮವನ್ನ ಉತ್ತೇಜಿಸಲು ಭೇಟಿ ಕೊಟ್ಟಿದ್ದಾರೆ. ಜನವರಿ 10ರಿಂದ ಲಕ್ಷದ್ವೀಪದ ಅಭಿವೃದ್ಧಿಗೆ ನೀರಿನ ಒಳಗಿರುವ ಸೌಂದರ್ಯವನ್ನ ವೀಕ್ಷಿಸುವ ಯೋಜನೆಗಳಿಗೂ ರೂಪುರೇಷೆ ರೆಡಿ ಮಾಡ್ತಿದೆ ಇಸ್ರೇಲ್. ಇದನ್ನ ಖುದ್ದು ಎಕ್ಸ್ ಪೋಸ್ಟ್ ಮೂಲಕ ಇಸ್ರೇಲ್ ಅಧಿಕಾರಿಗಳು ಖಚಿತಪಡಿಸಿದ್ದಾರೆ. ಲಕ್ಷದ್ವೀಪದ ಅಭಿವೃದ್ಧಿಗೆ ನಾವು ಭಾರತದ ಜೊತೆ ಕೈ ಜೋಡಿಸಿದ್ದೇವೆ. ನಾಳೆ ಈ ಯೋಜನೆಯ ಕೆಲಸವನ್ನ ಇಸ್ರೇಲ್ ಪ್ರಾರಂಭ ಮಾಡ್ತಿದೆ. ಲಕ್ಷದ್ವೀಪ ಪ್ರಾಚೀನ ಮತ್ತು ಭವ್ಯವಾದ ನೀರಿನ ಒಳಗಿನ ಸೌಂದರ್ಯವನ್ನ ಇನ್ನೂ ವೀಕ್ಷಣೆ ಮಾಡಲು ಸಾಧ್ಯವಾಗದವರಿಗೆ ಈ ದ್ವೀಪದ ಮೋಡಿ ಮಾಡುವ ಆಕರ್ಷಣೆಯನ್ನ ತೋರಿಸುತ್ತೇವೆ. ಅದರ ಆಯ್ದ ಕೆಲ ಚಿತ್ರಗಳು ಇಲ್ಲಿವೆ ನೋಡಿ.
ಇದು ಇಸ್ರೇಲ್ ಮಾಡಿರುವ ಎಕ್ಸ್ಪೋಸ್ಟ್. ಏನೇ ಆಗ್ಲಿ, ಮೋದಿ ಲಕ್ಷದ್ವೀಪಕ್ಕೆ ಕೊಟ್ಟ ಒಂದು ಭೇಟಿ ಭಾರತದ ಕಡಲ ತೀರಗಳ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಕ್ಕಿದೆ. ಭಾರತದ ವಿರುದ್ಧ ತೊಡೆ ತಟ್ಟಿದ್ದ ಮಾಲ್ಡೀವ್ಸ್ ಸರ್ಕಾರವೇ ಈಗ ಅಲುಗಾಡಿ ಹೋಗಿದೆ. Bureau report, News 18.